ಶುಕ್ರವಾರ ನಡೆಯುವ ಚುನಾವಣೆಗೆ ತಾಲೂಕಿನಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಉಪವಿಭಾಗಾಧಿಕಾರಿ ಮೊಹಮ್ಮದ್ ಹ್ಯಾರಿತ್ ಸುಮೇರಾ ತಿಳಿಸಿದರು. ಬುಧವಾರ ತಾಲೂಕು ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪಿಆರ್ಒಗಳು ಚುನಾವಣೆಯಲ್ಲಿ ತಮ್ಮನ್ನು ನಿಗದಿಪಡಿಸಿರುವ ಸ್ಥಳದಲ್ಲಿ ಕರ್ತವ್ಯಕ್ಕೆ ಹಾಜರಾಗಲು ಸರಿಯಾಗಿ ಹೋಗುತ್ತಿದ್ದಾರೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ನಾನೇ ಒಂದು ಆಪ್ ಕ್ರಿಯೇಟ್ ಮಾಡಿದ್ದು, ಈ ಟೆಕ್ನಾಲಜಿ ಕರ್ನಾಟಕದಲ್ಲಿಯೇ ಮೊದಲಾಗಿದ್ದು ಈ ತಾಲೂಕಿನಲ್ಲಿ ಬಳಸಲಾಗುತ್ತಿದೆ. ಪಿಆರ್ಒ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹೋಗುವಾಗ ತಮ್ಮ ಮೊಬೈಲ್ಗಳಲ್ಲಿ ಈ ಆಪ್ ಬಳಸಿ ಬಟನ್ ಒತ್ತಿ ಇಟ್ಟುಕೊಂಡರೆ ಸಾಕು, ಅವರು ಎಲ್ಲಿಗೆ ಹೋಗುತ್ತಿದ್ದಾರೆ, ಅವರ ಕರ್ತವ್ಯ ಸ್ಥಳಕ್ಕೆ ತಲುಪಿದ್ದಾರಾ ಅಥವಾ ಇಲ್ಲವೋ ಎಂದು ಖಚಿತ ಮಾಹಿತಿ ನಮಗೆ ಸಿಗಲಿದೆ ಎಂದರು. ಈ ಸಂದರ್ಭ ತಹಸೀಲ್ದಾರ್ ಎಂ ನಯನ, ಉಪತಹಸೀಲ್ದಾರ್ ಯದುಗಿರೀಶ್, ಇಒ ಶಿವಕುಮಾರ್, ಡಿವೈಎಸ್ಪಿ ಗೋಪಾಲಕೃಷ್ಣ ಹಾಗೂ ಬಿಒ ರೇವಣ್ಣ ಹಾಜರಿದ್ದರು.
ಎಕ್ಸ್ಪೆರಿಮೆಂಟ್ ಟ್ರೈ ಮಾಡ್ತಾ ಇದ್ದೀನಿ.
ಹಾಂ.
So hopefully it will be successful. ಬೇರೆ ಕಡೆ ಇದು ಡ್ಯಾಶ್ ಬೋರ್ಡ್ದು ಆಗಿಲ್ಲ, ನಾವು ಫಸ್ಟ್ ಟೈಮ್ ಇದು ಮಾಡ್ತಾ ಇದ್ದೀವಿ. ಪರವಾಗಿಲ್ಲ ಸರ್. ಸೊ ಈ ವೆಬ್ ಆ್ಯಪ್ ಮತ್ತು ಡ್ಯಾಶ್ ಬೋರ್ಡ್ದು ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಇದೆ, ಹುಣಸೂರಲ್ಲಿ ಶುರು ಆಗ್ತಾ ಇದೆ. ಸೊ I hope ಹುಣಸೂರಲ್ಲಿ ಸರ್, ಇದು ಬೇರೆ ಸರ್, ಇನ್ನೊಂದು ಹೊಸ ಮಾಡಿದ್ದೀನಿ ಸರ್.
ಇದನ್ನ ಮಾಡಿದ್ರಲ್ಲ ಆ ಥರ.
ಸೊ ಇದು ಆಗಿದೆ ಅಂದರೆ ಸ್ವಲ್ಪ ನಮಗೆ ಟ್ರ್ಯಾಕಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಏಕೆಂದರೆ ಕೆಲವು ಟೈಮ್ ಪ್ರಾಬ್ಲಮ್ಸ್ ಬರುತ್ತೆ, ಆ PRO team ಇನ್ನೂ ರೀಚೇ ಆಗಿಲ್ಲ, ಎಲ್ಲಿವರೆಗೂ ಹೋಗಿದ್ದಾರೆ, ಅವರು ಸರಿಯಾಗಿ ಉತ್ತರ ಕೆಲವು ಟೈಮ್ ಕೊಡಲ್ಲ. ಸೊ ಈ ಥರ ಈ ಸತಿ I will ensure that that does not happen. ಅವರು ಎಲ್ಲಿದ್ದಾರೆ ಎಕ್ಸಾಕ್ಟ್ ನಮಗೆ ಲೊಕೇಶನ್ ಗೊತ್ತಾಗುತ್ತೆ. ಸೇಮ್ ಇದೇ ಆ್ಯಪ್ ಆ ದಿನ ಡಿಮಸ್ಟರಿಂಗಲ್ಲಿನೂ ಯೂಸ್ ಆಗುತ್ತೆ. ಅಲ್ಲಿಂದ ಶುರುವಾಗಿದ್ದಾಗ ಅವರು ಬಟನ್ ಪ್ರೆಸ್ ಮಾಡಬೇಕು, ಫೋನ್ ಜೇಬಲ್ಲಿ ಇಟ್ಕೋಬೇಕು.
ಏನು ಆ್ಯಪ್ ಅದು ನೇಮ್ ಏನು ಸರ್?
ಸರ್ ನಾನೇ ಕ್ರಿಯೇಟ್ ಮಾಡಿದ್ದೀನಿ ಸರ್, ಇದು Mustering app ಅಂತ ಮಾಡಿದ್ದೀನಿ sir, live location mustering app.
It's just a web link, sir. ಇದು ನಮ್ಮ 1096 ಜನ ಪೋಲಿಂಗ್ ಪರ್ಸನಲ್ಸ್ ನಾಳೆ ಇಲ್ಲಿ ಬಂದು ಮಸ್ಟರಿಂಗ್ ಆದ್ಮೇಲೆ ಏನು ಹೊರಡ್ತಾರೆ ನಾಳೆ ಸಂಜೆ 1096 ಒಟ್ಟು ಅಷ್ಟು ಜನ ಏನು polling personnels PRO, APRO ಮತ್ತು POಗಳು ಇಲ್ಲಿಂದ ಮಸ್ಟರಿಂಗ್ ಇಂದ ಹೊರಟಿದ ತಕ್ಷಣ ಅವ್ರು ಈ ಲಿಂಕಲ್ಲಿ ಜಸ್ಟ್ ಟ್ಯಾಪ್ ಮಾಡಿ ಅವ್ರ PS ಯಾವುದು ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು.
ಅಷ್ಟೇ ಸರ್, ಜೇಬಲ್ಲಿ ಇಟ್ಕೋಬೇಕು ಫೋನ್.
ಅದನ್ನ ಜೇಬಲ್ಲಿ ಇಟ್ಕೊಂಡ್ರೆ ಮುಗೀತು.
ಸಿಂಪಲ್ ಆಗಿ ಆ್ಯಪ್ ಮಾಡಿದ್ದೀನಿ.
ಅವ್ರು ಅಲ್ಲಿ ಹೋಗಿ ರೀಚ್ ಆದ ತಕ್ಷಣ ನಮ್ಗೆ ಲೊಕೇಶನ್ ಬ್ಲೂ ಆಗುತ್ತೆ, ಇಲ್ಲಿ ರೆಡ್ ಇರುತ್ತೆ. ಅವ್ರು ಅವ್ರ ಲೊಕೇಶನ್
ಆ ಆ್ಯಪಲ್ಲಿ ಅವರಿಗೆ ಏನು ಆಪ್ಷನ್ಸ್ ಕೊಟ್ಟಿಲ್ಲ, ಒಂದು ಬಟನ್ ಇದೆ, ಒಂದು PS number ಇದೆ ಅಷ್ಟೇ.
ತಲುಪಿದ ಮೇಲೆ blue ಆಗುತ್ತೆ.
ಬ್ಲೂ ಆಗುತ್ತೆ. ಇದು ಸರ್ವೇನೇ ರೆಡಿ ಮಾಡಿರೋದು ಅವ್ರವ್ರ ಇನಿಷಿಯೇಟಿವ್ ಇಟ್ಕೊಂಡು. ನಮಗೆ BLOಸ್ನ ಕೇಳೋದು, ಸೆಕ್ಟರ್ ಆಫೀಸರ್ಸ್ನ ಕೇಳೋ ಅಂತ ತ್ರಾಸ್ ಬೇಡ, ನಮಗೆ ಇಮಿಡಿಯೇಟ್ ಟ್ರ್ಯಾಕ್ ಆಗಲಿ ಅಂತ ಹೇಳಿ
ಸೊ ನಾವು ಕೇಳ್ತಾ ಇರ್ತೀವಿ, ಬಟ್ ಇಲ್ಲಿ ಏನಾದರೂ ವ್ಯತ್ಯಾಸ ಬಂದಿದೆ ಅಂದರೆ ಕೇಳ್ತೀವಿ. ಬಟ್ ಡೈರೆಕ್ಟ್ಲಿ 274 ಜನಗೆ, 274 ಟೀಮ್ಸ್ಗೆ ನಾವು ಮಾನಿಟರ್ ಮಾಡಬಹುದು. ಈ ಸತಿ ಈ ಆಗಿದೆ ಹುಣಸೂರಲ್ಲಿ.
ಅದರಲ್ಲಿ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ದು PRO ಪಾತ್ರ ಇರ್ತದೆ.
ಪ್ರತಿ ಒಂದು ಪೋಲಿಂಗ್ ಸ್ಟೇಷನ್ದು PRO ಅಥವಾ APR ಯಾರೊಬ್ಬರು ಯೂಸ್ ಮಾಡ್ಬೋದು,
ನಾವು PRO
ಯಾರಾದ್ರೂ ಒಬ್ರು ಮಾಡ್ಬೋದು.
ಈಗ ಬಟ್
ಯಾರೊಬ್ಬರು ಆ
ಅವ್ರಿಗೆ
ಇದು ನಿಮಗೆ
ಟೀಮಲ್ಲಿ ಯೂಸ್ ಮಾಡಬೇಕು ಅಷ್ಟೇ.
ಮಾಡ್ಸೋದು.
ಸರ್, ಈಗ ಏನಾದ್ರು ಅಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಇದರಲ್ಲಿ ಏನಾದ್ರು ಶೇರ್ ಮಾಡ್ಬೋದಾ?
ರೀಚ್ ಆಗಿಲ್ಲ ಅಂದ್ರೆ ರೆಡ್ ಇರುತ್ತೆ.
ಎಲ್ಲಿ ಡಿವಿಯೇಟ್ ಆಗ್ತಾ ಇದ್ದಾರೆ ರೂಟಿಂದ, ಅದನ್ನು ಗೊತ್ತಾಗುತ್ತೆ ನಮಗೆ. ಡಿವಿಯೇಟ್ ಆಗ್ತಾ ಇದೆ ಅಥವಾ ಪ್ರತಿ 1 ಮಿನಿಟ್ಗೂ ಅಪ್ಡೇಟ್ ಆಗುತ್ತೆ ಇದು ಆಟೋಮೆಟಿಕ್. ಬಟನ್ ಪ್ರೆಸ್ ಮಾಡ್ಕೊಂಡು ಜೇಬಲ್ಲಿ ಇಟ್ಕೋಬೇಕು, ಅಷ್ಟೇ ಸಿಂಪಲ್ ಇದೆ. ಯಾವುದು ರೀತಿ ಟ್ರೈನಿಂಗ್ನೂ ಅವಶ್ಯಕತೆ ಇಲ್ಲ ಇದರಲ್ಲಿ. ಸೊ ಈ ಥರ ಸಿಸ್ಟಮ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಮೈಸೂರಲ್ಲಿ ಮತ್ತು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಇದೆ ಇದು. ಮಸ್ಟರಿಂಗ್ ಡಿಮಸ್ಟರಿಂಗಿಗೆ ಉಪಯೋಗ ಆಗುತ್ತೆ.
ಕ್ಲೋಸ್ ಮಾಡಿಬಿಡ್ತೀನಿ, ಆಗಾಟ್ಲು ಮಾಡಿಬಿಡ್ತೀನಿ.
ಸೊ ಈ ಸಂದರ್ಭದಲ್ಲಿ ಟೆಕ್ನಾಲಜಿ ನಾವು ಪೂರ್ತಿ ಉಪಯೋಗ ಮಾಡ್ತಾ ಇದ್ದೀವಿ. ಬಟ್ ಬೇರೆ ಬೇರೆ ಪ್ರಿಪ್ರೇಷನ್ಸ್ ಏನು ಬೇಕು, ಪೋಲಿಂಗ್ ಪರ್ಸನ್ಸ್ ನಮಗೆ ಸಾಕಷ್ಟು ಬೇಕು. ಸೊ ನಮಗೆ ಆಲ್ರೆಡಿ 15% ಎಕ್ಸ್ಟ್ರಾ ರಿಸರ್ವ್ ಇದೆ. So what I am doing this time is reserve ಜನ ಯಾರಿಗೆ ಹಾಕಿದ್ದೀವಿ ಅವರು ಕೂಡ ಒಂದಿನ ಮುಂಚೆ ನಾಳೆನೇ ಇಲ್ಲೇ ಸ್ಟೇ ಮಾಡೋಕ್ಕೆ ವ್ಯವಸ್ಥೆ ಮಾಡಬೇಕು.
ಎಷ್ಟು 15% ಎಷ್ಟೇನಾ ಸರ್?
15% ಸರ್, 154 ಜನ ರಿಸರ್ವ್ ಇದ್ದಾರೆ ಸರ್. ಮೈಕ್ರೋ ಅಬ್ಸರ್ವರ್ ಸೇರಿಸಿ 15%.